ನಮಸ್ಕಾರ. ನಾವು ಹಿಂದಿನ ತರಗತಿಯಲ್ಲಿ ಕರಣಿಗಳನ್ನು ಕಲ್ತಿದ್ದೇವೆ. ಅಂದರೆ ಕರಣಿಗಳು ಅಂದರೆ ಏನು ಅಂತ ತಿಳ್ಕೊಂಡಿದ್ದೇವೆ. ನೆನಪು ಮಾಡೋಣ. ಭಾಗಲಬ್ಧ ಸಂಖ್ಯೆಗಳ ಅಭಾಗಲಬ್ಧ ರೂಪಕ್ಕೆ ಕರಣಿ ಅಂತ ಕರೀತಾರೆ. ಇಲ್ಲಿ ಕರಣಿಗಳಲ್ಲಿ ನಾವು ಕಲ್ತದ್ದೇನೆಂದರೆ ಯಾವುದು ಕರಣಿ ಯಾವುದು ಕರಣಿ ಅಲ್ಲ ಅಂತ ವರ್ಗೀಕರಣ ಮಾಡಲಿಕ್ಕೆ ಕಲ್ತಿದ್ದೇವೆ. ನಾನೇ ಈಗ ಒಂದು ನೆನಪು ಮಾಡೋಣ, ನಾನೇ ಒಂದು ಹೇಳ್ತೀನಿ. √16 ಅಂತ ಹೇಳಿದರೆ ಇಲ್ಲಿ ಬರಿತೀನಿ. √16 ಅಂತ ಹೇಳಿದರೆ ಇದು 4, ಹಾಗಾಗಿ ಕರಣಿ ಅಲ್ಲ. ಅದೇ ಅದಕ್ಕೆ ಘನಮೂಲ 16 ಅಂತ ಹೇಳಿದರೆ ಇದು ಕರಣಿ ಆಗ್ತದೆ, ಹಾಗಾಗಿ ಇದು ಕರಣಿ. ಇದನ್ನು ವ್ಯತ್ಯಾಸ ಕೆಟಗರೈಸ್ ಮಾಡಲಿಕ್ಕೆ, ವರ್ಗೀಕರಿಸಲಿಕ್ಕೆ ಕಲ್ತಿದ್ದೇವೆ. ನಾವು ಮಾಡಬೇಕಾದ್ದು, ಈಗ ನಾನೊಂದು ಕರಣಿ ಬರಿತೇನೆ, ಅದರ ಭಾಗವನ್ನು ಬರೆಯೋಣ. ಈಗ ನಾನು ಬರಿತೀನಿ ಘನಮೂಲ 10. ಇದರಲ್ಲಿ ಬೇರೆ ಬೇರೆ ಘಟಕಗಳಿವೆ. ಈಗ ಹೀಗೆ ಬರಿತೀನಲ್ಲ, ಇದಕ್ಕೆ ಕರಣಿ ಚಿಹ್ನೆ ಅಂತ ಹೆಸರು. ಆಮೇಲೆ ಈ ಕರಣಿ ಚಿಹ್ನೆಯೊಳಗೆ ಏನು ಬರಿತೇವೋ ಅದಕ್ಕೆ ಕರಣೀಯ ಅಂತ ಕರೆಯೋದು. ಆಮೇಲೆ ಈ ಕರಣಿಯೊಳಗೆ ಇಲ್ಲಿದೆಲ್ಲ ಒಂದು ಅಂಕೆ, ಈಗ ಸದ್ಯಕ್ಕೆ 3 ಅಂತ ಇದೆ. ಇಲ್ಲಿ 3ನ್ನು ನಾವು ಕರಣಿ ಕ್ರಮ ಅಂತ ಇಷ್ಟೆ. ಇಲ್ಲಿ ಯಾವುದೇ ಪೂರ್ಣಾಂಕ ಇದ್ದರೆ ಇಲ್ಲಿ ಬರಿತೇವೆ. ಇಲ್ಲಿ ಯಾವುದಾದ್ರು ಅಂಕೆ ಬರೆದ್ರೆ ನಾನು ಇಲ್ಲೊಂದು ಬರಿತೀನಿ, ಇಲ್ಲೊಂದು ಅಂಕೆ ಬರಿತೀನಿ, ಇಲ್ಲೊಂದು ಕರಣಿ ಬರಿತೇನೆ. ಇಲ್ಲಿ 4, ಇಲ್ಲಿ 11, ಇಲ್ಲಿ 2, 2 ನಾಲ್ಕನೇ ಮೂಲದ 11 ಅಂತ ಇದೆ. ಇದಕ್ಕೆ 11ನ್ನು ಕರಣೀಯ ಅಂತ ಕರಿತೇವೆ. ಆಮೇಲೆ 4ನ್ನು ಕರಣಿ ಕ್ರಮ ಎಂಬುದಾಗಿ ಕರಿತೇವೆ. ಆಯಿತಾ? 2ನ್ನು ಪೂರ್ಣಾಂಕ ಅಂತ ಕರಿತೇವೆ. ಹಾಗಾಗಿ ಇವತ್ತು ನಾವು ಕಲಿಬೇಕಾದ್ದು ಈ 3 ವಿಷಯಗಳನ್ನು ಅತ್ಯಂತ ಗಮನದಿಂದ ಕಲಿಬೇಕಾಗ್ತದೆ. ಅದು ಮುಂದಕ್ಕೆ ನಮಗೆ ಬಹಳಷ್ಟು ಉಪಯೋಗವನ್ನು ಕೊಡ್ತದೆ. ಈಗ ನಾನೇ ಒಂದು ಬರೀತೇನೆ. 4 ಘನಮೂಲ 2 ಸ್ಕ್ವೇರ್ ಅಂತ ಬರಿತೇನೆ. 4 ಘನಮೂಲ 2 ಸ್ಕ್ವೇರ್ ಅಂತ ಬರಿತೇನೆ. ಈಗ ಇದರಲ್ಲಿ ಹಾಗಾಗಿ ಕರಣೀಯ ಯಾವುದು? ಇದು ನಮ್ಮ ಪ್ರಶ್ನೆ. ಕರಣೀಯ ಯಾವುದು? ಕರಣೀಯ 2 2 ಸ್ಕ್ವೇರ್. ಕರಣಿ ಕ್ರಮ ಯಾವುದು?
ಕರಣಿ ಕ್ರಮ ಯಾವುದು? ಕರಣಿ ಕ್ರಮ 3. ಹಾಗಾಗಿ 4ನ್ನು ಏನು ಅಂತ ಕರಿತೇವೆ? ಇದನ್ನು ಪೂರ್ಣಾಂಕ ಎಂಬುದಾಗಿ ಕರಿತೇವೆ. ಹಾಗಾಗಿ ನಾವೀಗ 3 ವಿಷಯಗಳನ್ನು ಕಲ್ತೆವು. ಒಂದು ಕರಣೀಯ, ಇನ್ನೊಂದು ಕರಣಿ ಕ್ರಮ, ಮತ್ತೊಂದು ಪೂರ್ಣಾಂಕ. ಇದನ್ನು ನಮಗೆ ಗುರುತಿಸಲಿಕ್ಕೆ ಸಾಧ್ಯ ಆಗಬೇಕು. ಈಗ ನಾವು ಕರಣೀಯ ಯಾವುದು, ಕರಣಿ ಕ್ರಮ ಯಾವುದು ಮತ್ತು ಪೂರ್ಣಾಂಕ ಯಾವುದು ಅಂತ ಹೇಳಿ ಅಧ್ಯಯನ ಮಾಡೋಣ. ಇಲ್ಲಿ 4ನ್ನು ಕರಣಿ ಕ್ರಮ ಅಂತ ಕರಿತೇವೆ, 4ನ್ನು ಕರಣೀಯ ಅಂತ ಕರಿತೇವೆ, 3ನ್ನು ಕರಣಿ ಕ್ರಮ ಎಂಬುದಾಗಿ ಕರಿತೇವೆ. ಇಲ್ಲಿ ಪೂರ್ಣಾಂಕ 2 ಆಗ್ತದೆ. ಹಾಗಾಗಿ ಇಲ್ಲಿ 2 ಘನಮೂಲ 13 ಅಂತ ಇದ್ದರೆ ಇಲ್ಲಿ 2 ಪೂರ್ಣಾಂಕ, ಘನಮೂಲದ ಒಳಗಿದೆಯಲ್ಲ ಇಲ್ಲಿ 3 ಎಂಬುದು, ಇದು ಕರಣಿ ಕ್ರಮ, ಕ್ರಮ ಅಂತ ಬರೀತೇನೆ ಅಷ್ಟೇ, ಕರಣಿ ಕ್ರಮ, ಮತ್ತು 13ನ್ನು ಪೂರ್ಣಾಂಕ ಅಂತ ಕರಿತೇವೆ. ಹಾಗಾಗಿ ನಮಗೆ ನಾನು ಕೆಲವು ಪ್ರಶ್ನೆಗಳನ್ನು ಕೊಡ್ತೇನೆ ನಿಮಗೆ. ಇದರಲ್ಲಿ ಪೂರ್ಣಾಂಕ ಯಾವುದು, ಕರಣೀಯ ಯಾವುದು, ಕರಣಿ ಕ್ರಮ ಯಾವುದು ಅಂತ ಹೇಳ್ತೀರಾ? ಸರಿ, ಈಗ 2, ಇಲ್ಲಿ ಎನ್ ಬರಿತೇನೆ, ಇಲ್ಲಿ ಎಕ್ಸ್ ಕ್ಯೂಬ್ ಅಂತ ಬರಿತೇನೆ. ಈಗ ನೀವು ಗುರುತಿಸಬೇಕು ಕರಣೀಯ ಯಾವುದು, ಕರಣಿ ಕ್ರಮ ಯಾವುದು, ಪೂರ್ಣಾಂಕ ಯಾವುದು ಹೇಳಬಲ್ಲಿರಾ? ಹಾಗಾಗಿ ಎಕ್ಸ್ ಕ್ಯೂಬ್ ಅಥವಾ ಎಕ್ಸ್ ಘಾತ 3ನ್ನು ಕರಣೀಯ ಅಂತ ಕರಿತೇವೆ. ಬರ್ದಿದ್ದೀರಾ? 2 ಅಂತ ಬರ್ದಿದ್ದೇನೆ. ಈ 2 ಎಂಬುದು ಪೂರ್ಣಾಂಕ, ಆಮೇಲೆ ಎನ್ ಎಂಬುದು ಕರಣಿ ಕ್ರಮ. ಇಲ್ಲಿ ಇಷ್ಟು ನಾವು ಬರಿಬೇಕಾದ್ದು. ಇದನ್ನೀಗ ಭಿನ್ನರಾಶಿ ರೂಪದಲ್ಲಿ ನಾನು ಬರೆದ್ರೆ ಏನಾಗುತ್ತೆ ಅಂತ ನೋಡೋಣ. ಈಗೊಂದು ಬರೀತೇನೆ, 4ನೇ 1, 4ನೇ 1 ಅಥವಾ 1/4 ಅಂತ ಬರಿತೇವೆ. ಇಲ್ಲಿ ಯಾವುದೇ ಇಲ್ಲಿ ಕರಣಿ ಕ್ರಮ ಬರೆಯುವುದಿಲ್ಲ. ಇಲ್ಲಿ ಬರಿತೇನೆ 1/n ಅಂತ ಬರಿತೇನೆ. ಈಗ ಭಿನ್ನರಾಶಿ ರೂಪದಲ್ಲಿದ್ದರೂ ಕರಣಿ ಕ್ರಮ 2. ನೋಡಿ, ಇಲ್ಲಿ ಯಾವುದು ಅಂಕೆ ಬರೆಯಿದ್ರೆ 2ನ್ನು ನಾವು ಬರ್ಕೊಳ್ಬೋದು, ಅಥವಾ ನಾವೇ 2 ಅಂತ ತಿಳ್ಕೊಳ್ಬೇಕು. 1/n ಅನ್ನು ಕರಣೀಯ ಅಂತ ಕರಿತೇವೆ. 1/4 ಅಂತ ಇದೆಯಲ್ಲ, ಅದನ್ನು ಪೂರ್ಣಾಂಕ ಅಂತ ಕರಿತೇವೆ. ಇದು ನಮಗೆ ಗುರುತಿಸಲಿಕ್ಕೆ ಸಾಧ್ಯ ಆದರೆ ನಮಗೆ ಮುಂದಿನ ಕೆಲಸ ತುಂಬ ಸುಲಭ ಆಗತ್ತೆ. ನಮಗೆ ಇವತ್ತು ಇಡೀ ವಿಷಯ ಏನಂದರೆ 2 ರೂಪ ಇದೆ. ಒಂದು ಘಾತಾಂಕ ರೂಪ, ಮತ್ತೊಂದು ಕರಣಿ ರೂಪ. ಈಗ ನಾನಿಲ್ಲಿ ಕರಣಿ ರೂಪವನ್ನು ಬರಿತೇನೆ. ಇದು ಕಲ್ತಿದ್ದೇವೆ ನಾವು. 3 √3 ಅಂತ ಪ್ರಶ್ನೆ. ಇದನ್ನು ಘಾತಾಂಕ ರೂಪಕ್ಕೆ ಪರಿವರ್ತಿಸ್ಬೋದಾ? ಸುಲಭ ಇದೆ. ಇಲ್ಲಿ 3 ಬರಿತೇನೆ, ಯಾಕೆಂದರೆ ಇದಿಲ್ಲಿ ಕರಣೀಯ.
ಇಲ್ಲಿ ಯಾವುದೇ ಅಂಕೆ ಇಲ್ಲ, ಹಾಗಾಗಿ ಇಲ್ಲಿ 2 ಅಂತ ಬರೆದು ಎರಡನೇ 1 ಅಂತ ಬರಿಬೋದು. ಇಲ್ಲಿ ನೋಡಿ, ಅಂಕೆ 2 ಬರಿಬೋದಾ ನಾವು? ಇಲ್ಲಿ ಎರಡನೇ 1 ಅಂತ ಬರಿತೇವೆ. ಎಲ್ಲಿಯಾದರೂ ಇಲ್ಲಿ ಪೂರ್ಣಾಂಕ ಇದ್ದರೆ ಅದನ್ನು ಇಲ್ಲಿ ಬ್ರ್ಯಾಕೆಟ್ನ ಹೊರಗಡೆ ಬರಿತೇವೆ, ಸರಿನಾ? ನಾನು ಇನ್ನೊಂದು ಪ್ರಶ್ನೆ ಬರಿತೇನೆ ಈಗ. ಆರನೇ 1 ರೂಟ್ ಎಕ್ಸ್ ಕ್ಯೂಬ್ ಅಂತ ಇದೆ. ಈಗ ನಮಗೆ ಗುರುತಿಸ್ಲಿಕ್ಕೆ ಗೊತ್ತಿದೆ, ಕರಣೀಯ ಯಾವುದು, ಕರಣಿ ಕ್ರಮ ಯಾವುದು, ಪೂರ್ಣಾಂಕ ಯಾವುದು, ಸರಿನಾ? ಇಲ್ಲಿ ನೋಡಿ, ಹಾಗಿದ್ರೆ ಬ್ರ್ಯಾಕೆಟ್ ಹಾಕ್ತೀನಿ ನಾನು, ಇದರೊಳಗೆ ಎಕ್ಸ್ ಕ್ಯೂಬ್ ಬರಿತೀನಿ. ಆಮೇಲೆ ಇಲ್ಲಿ ಘಾತ ಬರಿಬೇಕು, ಅದಕ್ಕೆ ಘಾತಾಂಕ ರೂಪ ಅಂತ ಹೆಸರು. ಇಲ್ಲಿ ಎರಡನೇ 1 ಬರೆದೆ, ಯಾಕೆ ಇಲ್ಲಿ ಗಮನಿಸಿ, ಇಲ್ಲಿ 2 ಅಂತ ಅಂಕೆ ನಾವು ಬರಿಬೋದು. ಹಾಗಾಗಿ ಪೂರ್ಣಾಂಕವನ್ನು ಇಲ್ಲಿ ಬರಿತಾರೆ. ಹಾಗಾಗಿ ಕರಣಿ ರೂಪದಿಂದ ಘಾತಾಂಕ ರೂಪಕ್ಕೆ ಪರಿವರ್ತಿಸಲಿಕ್ಕೆ ತುಂಬ ಸುಲಭ ಇದೆ. ಇಲ್ಲಿ ಮೂರನೇದು ನೀವೇ ಈಗ ಪ್ರಯತ್ನ ಮಾಡಿ. ಆರನೇ 5 ಘನಮೂಲ ಎನ್ ಎಕ್ಸ್ ಸ್ಕ್ವೇರ್ ಬರೀಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲಿ ನೋಡಿ, ಮೊದಲು ಬ್ರ್ಯಾಕೆಟ್ ಹಾಕ್ಕೊಳ್ಳಿ, ಆವರಣ ಹಾಕ್ಕೊಳ್ಳಿ, ಎಕ್ಸ್ ಸ್ಕ್ವೇರ್ ಬರೀರಿ, ಬರೆದ್ರಾ? ಆಮೇಲೆ 1/n ಅಂತ ಬರೀರಿ. ಹಾಗೆ ಇಲ್ಲೇನು ಬರಿಬೇಕು? 5/6 ಬರಿಬೇಕು. ಇಷ್ಟು ಬರೆದೀರಾ? ಇಷ್ಟು ಬರೆದ್ರೆ ಕರಣಿ ರೂಪದಿಂದ ಘಾತಾಂಕ ರೂಪಕ್ಕೆ ಪರಿವರ್ತಿಸಿದಾಗ ಆಯಿತು. ಕರಣಿ ರೂಪದಿಂದ ಘಾತಾಂಕ ರೂಪವನ್ನು ಪರಿವರ್ತಿಸಿದಾಗ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು ನಾವು? ಹಾಗಿದ್ರೆ ಘಾತಾಂಕ ರೂಪ ಕೊಡ್ತೀನಿ ನಾನು, ಘಾತಾಂಕ ರೂಪ ಕೊಡ್ತೇನೆ. ಇದನ್ನು ಕರಣಿ ರೂಪದಲ್ಲಿ ಪರಿವರ್ತಿಸಬೇಕು. ಸಾಧ್ಯನಾ? ಖಂಡಿತ ಸಾಧ್ಯ ಇದೆ. ಮನಸ್ಸು ಮಾಡಬೇಕಲ್ಲ, ಹೇಗೆ ಮಾಡೋಣ? ಇಲ್ಲಿ ಬರಿತೇನೆ, 5ರ ಘಾತ 1/3, 5 to the power of 1/3. ಪರಿವರ್ತಿಸೋದು ಹೇಗೆ ಬರೆಯೋದು? ಇಲ್ಲಿ ಕರಣಿ ಚಿಹ್ನೆ ಹಾಕೋದು ತುಂಬ ಸುಲಭ. ಕರಣೀಯವನ್ನು ಇಲ್ಲಿ ಬರಿತೀರಿ, ಕರಣಿ ಕ್ರಮವನ್ನು ಇಲ್ಲಿ ಬರಿತೀರಿ, ಆಗೋಯ್ತು. ಪೂರ್ಣಾಂಕ ಇದ್ದರೆ ಎಲ್ಲಿ ಬರಿಬೇಕು? ಕರಣಿ ಚಿಹ್ನೆ ಇಲ್ಲಿ ಬರಿಬೇಕು. ಇನ್ನೊಂದು ಪ್ರಶ್ನೆ ಕೊಡ್ತೀನಿ. 7ರ ಘಾತ 1/5, ಇಲ್ಲಿ 2 ಬರಿತೇನೆ. ಸಾಧ್ಯ ಇದೆಯಾ ನೋಡಿ.
ಕರಣಿ ಚಿಹ್ನೆ ಹಾಕ್ತೀರಿ. ಆಮೇಲೆ ಇಲ್ಲಿ ಎಷ್ಟು ಬರಿಬೇಕು, ಇಲ್ಲಿ ಎಷ್ಟು ಬರಿಬೇಕು ನೋಡಬೇಕು. ಇಲ್ಲಿ 7 ಬರಿತೀರಿ, ಬರೆದ್ರಾ? ಹಾಗೆ ನೆಕ್ಸ್ಟ್ ಯಾವುದು ಬರಿಬೇಕು? ಪೂರ್ಣಾಂಕವನ್ನು ಇಲ್ಲಿ ಬರಿಬೇಕು, ಇದರೊಳಗೆ 5 ಬರಿಬೇಕು. ಇಲ್ಲಿಗೆ ಕರಣಿ ರೂಪ ಅಂತ ಹೆಸರು. ಹಾಗಾಗಿ ನಾವು ಇಡೀ ಕಲ್ತದ್ದು ಘಾತಾಂಕ ರೂಪದಿಂದ ಕರಣಿ ರೂಪ, ಕರಣಿ ರೂಪದಿಂದ ಘಾತಾಂಕ ರೂಪ, ಯಾವುದೂ ಮಾಡಲಿಕ್ಕೆ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಇದೆ. ಈಗ ನಾನೇ ಕೆಲವು ನಿಮಗೆ ಸವಾಲುಗಳನ್ನು ಕೊಡ್ತೇನೆ. ಈ ಸವಾಲುಗಳಿಗೆ ನೀವೇ ಉತ್ತರಿಸಬೇಕು. ಈಗ ನಾನು 4 ಪ್ರಶ್ನೆಯನ್ನು ಕರಣಿ ರೂಪದಲ್ಲಿ ಕೊಡ್ತೇನೆ ನಿಮಗೆ. ನೀವು ಅದನ್ನೇನು ಮಾಡಬೇಕು? ಘಾತಾಂಕ ರೂಪಕ್ಕೆ ಪರಿವರ್ತಿಸಬೇಕು. ಸರಿ, ಒಂದನೇದು ಘನಮೂಲ 5 ಪರಿವರ್ತಿಸ್ತೀರಾ? ಎರಡನೇದು ಬರದೆ 2 ಐದನೇ ಮೂಲದ 4 ಏನು ಮಾಡಬೇಕು? ಘಾತಾಂಕ ರೂಪಕ್ಕೆ ಪರಿವರ್ತಿಸಬೇಕಲ್ವಾ? ಇಲ್ಲಿ 1/n root ಬರಿತೇನೆ, ಇಲ್ಲಿ 3 ಬರಿತೇನೆ, ಇಲ್ಲಿ x ಬರಿತೇನೆ. ಎಷ್ಟು ಕಷ್ಟ ಕೊಟ್ಟರೂ ನಿಮಗೆ ಬರೀಲಿಕ್ಕೆ ಸಾಧ್ಯ ಇದೆ, ಯಾಕಂದರೆ ಅದು ಕಷ್ಟನೇ ಇಲ್ಲ. ಇಲ್ಲಿ ಬರಿತೀನಿ 1/x fifth root 2 ಅಂತ ಬರಿತೇನೆ. ಇದನ್ನು ಏನು ಮಾಡಬೇಕಪ್ಪ? ಈ ಕರಣಿಗಳನ್ನು ಘಾತಾಂಕ ರೂಪಕ್ಕೆ ಪರಿವರ್ತಿಸಬೇಕು. ಹಾಗಾಗಿ ಇದನ್ನೆಲ್ಲ ನೀವು ಘಾತಾಂಕ ಅಂತ ಬರಿತೇನೆ, ಇಲ್ಲಿ ಘಾತಾಂಕ ರೂಪಕ್ಕೆ ಪರಿವರ್ತಿಸಬೇಕು. ಇನ್ನು ಕೆಲವಿದೆ. ಈಗ ನಾನು 3 ಪ್ರಶ್ನೆಗಳನ್ನು ಘಾತಾಂಕ ರೂಪದಲ್ಲಿ ಕೊಡ್ತೀನಿ. ನೀವೇನು ಮಾಡಬೇಕು ಹೇಳಿ? ಕರಣಿ ರೂಪದಲ್ಲಿ ಬರಿಬೇಕು. 3 to the power of 1/2. ನೋಡಿ, ಪವರ್ ಅಂತ ಹೇಳುವಾಗ ಗೊತ್ತಾಗುತ್ತೆ, ಘಾತಾಂಕ. ಎರಡನೇದಿದೆ 3 7ರ ಘಾತ 1/5. ಇದನ್ನು ನಾವು ಕರಣಿ ರೂಪಕ್ಕೆ ಪರಿವರ್ತಿಸಬೇಕು. ಇನ್ನೊಂದು ಪ್ರಶ್ನೆ ಕೊಡ್ತೀನಿ. 6ನೇ 1 3ನೇ 2 ಘಾತ 1/x. ಈ ಮೂರನ್ನು ಏನು ಮಾಡಬೇಕು ನಾವು? ಕರಣಿ ರೂಪದಲ್ಲಿ ಬರಿಬೇಕು. ಬರಿತೀರಾ? ಪ್ರಯತ್ನ ಮಾಡ್ತೀರಾ? Okay, thank you.